ಅಪ್ಗ್ರೇಡ್ ಮಾಡಿ ಮಾಡಿ ಸರ್.
ಮೇಲ್ದರ್ಜೆಗೆ ಏರಿಸಿದ್ದೇವೆ.
ಅದಕ್ಕೆ ನಾವು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ ನಾನು. ಅಂತ ಇಡೀ ಬೀದರ್ ಜಿಲ್ಲೆದೊಳಗೆ ನಮ್ಮ ಆಸ್ಪತ್ರೆ ನಂಬರ್ 1 ಆಸ್ಪತ್ರೆ ಅದ ಸರ್. ಇದು ಹೇಳ್ತೀನಿ ನಾನು. MLA ಆಗಿ ಮಾತಾಡತ್ತಿಲ್ಲ ನಾನು, ಬಸವ ಕಲ್ಯಾಣದ ಒಬ್ಬ ಸಾಮಾನ್ಯ ನಾಗರಿಕ ಆಗಿ ಮಾತಾಡತ್ತೀನಿ ಸರ್.
ಸಲ್ಗರ್ ಆಯ್ತು, ಸುಧಾರಣೆ ಮಾಡೋಣ ಸಲ್ಗರ್.
ದಯಮಾಡಿ ಮಾಡಿ ಸರ್ ಪ್ಲೀಸ್.
ದೇಶವ್ರೆ, ಈಗ ಆಯ್ತವೆ ಅಂತ is it true?
Sir
ನೋಡಿದ್ದೀರಾ?
Sir, 33% ಆಗಿದೆ ಸರ್ ಪ್ರೈವೇಟ್ ಹಾಸ್ಪಿಟಲಲ್ಲಿ. ನಮ್ಮ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ 15% ಇದೆ ಸರ್.
ಬಾರ್ಡರಲ್ಲಿ ಇದೆ ಸರ್, ಮಹಾರಾಷ್ಟ್ರ ಬಾರ್ಡರ್. ನಾವು ಹೋಗಿ ಬಂದಿದ್ದು ಸರ್. ಅಲ್ಲಿ ಒಂದು ಸ್ಕೂಲ್ ಇದೆ ಸರ್, ರಸ್ತೆ ಒಂದು 10 ಎಕರೆ ನಮ್ಮದೇ ಇದೆ, ನಮ್ಮ ವಂಶ ಪಾರಂಪರಿಕ ಜಮೀನಿದೆ. ಅದು ಸ್ಕೂಲಲ್ಲಿ ಸ್ವಲ್ಪ ತೊಂದರೆ ಕೊಡೋದು ಮಕ್ಕಳಿಗೆ, ಟೀಚರ್ಸ್ಗಳಿಗೆ. ಸೊ ಅವರು ನಮ್ಮದು ಅವ್ರು ಹೈಕೋರ್ಟಲ್ಲಿ ಇದೆ ಸರ್, ಸಿವಿಲ್ ಕೋರ್ಟ್ ಮತ್ತು ಹೈಕೋರ್ಟಲ್ಲಿ ಅಪೀಲ್ ಹೋಗಿದ್ದಾರೆ ಸರ್. PWD ಅವರು KKDB ಅನುದಾನ ಆಲ್ರೆಡಿ ಕೊಟ್ಟಿದ್ದಾರೆ ಸರ್. ಸೊ PWD ಅವರು ಅಪೀಲ್ಗೆ ಹೋಗಿದ್ದಾರೆ. ಅದು ಈಗ ಸರ್ ಅವಾಗಿನ ಚಾಲ್ತಿಯಲ್ಲಿ ಇತ್ತು, ಈಗ ಸರ್ ವೆಂಕಟರಾಜ್
ಈಗ ನಮ್ಮ ಪರವಾಗಿ ಸರ್, ತಾವು AC ಅವ್ರಿಗೆ ಡೈರೆಕ್ಷನ್
ಇದು ನಮ್ಮ ಪೊಸಿಷನ್ ಅಲ್ಲಿದೆ.
ಸರ್, ಈಗ ಸದ್ಯಕ್ಕೆ ಅದು ಆ ಜಮೀನಿನ ಹಿಂದ್ಗಡೆ ಇರ್ತಕ್ಕಂಥ ಜಮೀನಿನವರು ಏನ್ ಹೇಳ್ತಾ ಇದ್ದಾರೆ, ಅದು ನಮ್ಮ ಪಾಲಿಗೆ ಬರ್ತದೆ ಅಂತ ಹೇಳಿ.
ನಾನು ಅದು ಕೇಳ್ತಾ ಇಲ್ಲ, ನಾನು ಏನು ಕೇಳ್ತಾ ಇದ್ದೇನೆ ಅದಕ್ಕೆ ಉತ್ತರ ಕೊಡ್ಬೇಕಪ್ಪ.
ಹಾ ಸರ್. ಸರ್,
ಇಲ್ಲಿ ಒಂದು ಶಾಲೆ ಇತ್ತ ಮೊದಲಿನಿಂದ?
ಮೊದಲಿದ್ದಲೂ ಇತ್ತು ಸರ್. ಎಸ್, ಇದೆ ಸರ್, ಸುಮಾರು ವರ್ಷಗಳಿಂದ ಇದೆ ಸರ್.
ಎಷ್ಟು ವರ್ಷದಿಂದ ಇತ್ತು?
ಅದರಲ್ಲಿ ಇದೆ ಸರ್.
ಇದೆ. ಈಗ ಅದು ನಮ್ಮ ಪೊಸಿಷನ್ ಅಲ್ಲೇ ಇದೆಯಾ?
ಹೌದು ಸರ್, ನಮ್ಮ ಪೊಸಿಷನ್ನಲ್ಲಿ ನಮ್ಮ ಶಾಲೆ ನಡೀತಾ ಇದೆ ಸರ್.
ನಮ್ಮ ಕಂಪೌಂಡ್ ಒಳಗಿದೆ
ಈಗ ಏನು ಪ್ರಾಬ್ಲಮ್? ಏನು ಕಟ್ಟಡಕ್ಕೆ ಬಿಡ್ತಾ ಇಲ್ಲ, ಏನಾಗಿದೆ?
ಅದೇ ಸರ್, ಆ ಶಾಲೆಗೆ ಕೊಠಡಿಗಳು ಬೇಕಾಗಿತ್ತು. ಮೂರು ರೂಮ್ ಸ್ಯಾಂಕ್ಷನ್ ಆಗಿತ್ತು ಸರ್. PWD ಅವರು ವರ್ಕ್ ಸ್ಟಾರ್ಟ್ ಮಾಡಿದ್ಮೇಲೆ ಅವರು ಸಿವಿಲ್ ಕೋರ್ಟ್ನಲ್ಲಿ ಸ್ಟೇ ತಂದು ಅದನ್ನ ಸ್ಟೇ ಮಾಡಿಸಿದ್ರು ಸರ್.
ಏನಂತ?
ಆ ಕಟ್ಟಡನ, ಆ ಜಮೀನು ನನಗೆ ಸಂಬಂಧಪಟ್ಟಿದ್ದು ಅಂತ ತಕರಾರು ಮಾಡಿ ಕೋರ್ಟ್ನಲ್ಲಿ.
ಯಾವ ಜಮೀನು ನಮ್ಮ ಪೊಸಿಷನ್ ಅಲ್ಲಿ ಅವ್ರು ಸ್ಟೇ ಹೆಂಗೆ ಕೊಡ್ತಾರೆ?
ಸಿನ್ಸ್ ಫ್ರಮ್ 30 years
ಅದೇ ಸರ್,
ಅದಕ್ಕೇನು ಮಾನ್ಯತೆ ಇರೋದಿಲ್ಲ ನಿಮಗೆ. ನೀವು ಸುಮ್ಮನೆ ಅದಕ್ಕೆ
Sir, one submission, sir.
sir. ಅದು ಈ ನಮ್ಮ ಪರವಾಗಿ ಆಗ್ಯದ. DDP ಅವ್ರಿಗೆ ಮಾಹಿತಿ ಇಲ್ಲ. ಪುನಃ ಇಂಟ್ರೆಸ್ಟ್ ತೊಗೊಂಡ್ರೆ ಅಮೌಂಟ್ ಕಟ್ಟಡ ಮಾಡಿ ಚಾಲೂ ಮಾಡ್ಬೋದು.
ಒಂದು ನಿಮಿಷ, ಅದು ನಮ್ಮ ಪರ ಆಗಿದೆಯಾ?
ಆಗಿದೆ ಸರ್, ಆಗಿದೆ ಸರ್.
ಮತ್ತೇನು ತೊಂದರೆ ಇದೆ?
ಅದೇ ನಮ್ಮ ಪರವಾಗಿ ಆಗಿದೆ ಸರ್, ಅದು ಕೋರ್ಟ್ನಲ್ಲಿ ವಿಚಾರ.